ಇಲ್ಲ ಸಿಂಗರಮ್ಮ, ಇಲ್ಲ, ನನ್ನ ಮಕ್ಕ, ನನ್ನ ತಮ್ಮೆಲ್ಲಿ, ನನ್ನ ತಮ್ಮ ಎಲ್ಲಿ?
ಅಯ್ಯೋ ಏನಂತೇಳಿ, ಒಂದು ಅಮ್ಮನ್ನ ರೇಪ್ ಮಾಡಕ್ ಹೋದ ಅಂದ್ಬಿಟ್ಟು ಚಾಕು ತಕೊಂಡು ಚುಚ್ಚೇ ಬಿಟ್ಟವಳೆ ಒಂದು. ಹ್ಞೂ, ನನಗಂತೂ ಅದನ್ನ ನೋಡಿ ಭಯ ಆಯ್ತೈತಿ. ನಾವು ಒಳಗೆ ಹೋನೇ ಇಲ್ಲ. ನನ್ನ ಮಗ ನೋಡಿದ ತಕ್ಷಣ ಅವಳು ಒಂದು ಓಡೋಗ್ಬಿಟ್ಲು, ಚಾಕಲ್ ಚುಚ್ಚೋರೆ ಅಂದ್ಬಿಟ್ಟು. ನನಗಂತೂ ಭಯ ಆಯ್ತೈತಿ ಕಣಪ್ಪ ಇಂಥವೆಲ್ಲ ನೋಡಿ.
ಏನೋ ಚಾಕು ತಗೊಂಡು ಚುಚ್ಚವಳ ಹುಡುಗಿ? ನನ್ನ ತಮ್ಮ ಅಂತ ಕೆಲಸನ? ಏ ಅಂತ ಕೆಲಸ ಎಲ್ಲ ಮಾಡುವಂಥವನಲ್ಲ. ಹ್ಞೂ, ನಮ್ಮ ಸಿದ್ದಣ್ಣ ಅಂತವನಲ್ಲ. ಹ್ಞೂ, ನಮ್ಮ ಸಿದ್ಧ ಅಂತವನಲ್ಲ. ನಮ್ಮ ಅವಂಗೆ ಏನಪ್ಪ ಹೇಳಿ? ಅಯ್ಯಯ್ಯೋ, ನನ್ನ ತಮ್ಮಂಗ ಚಾಕು ತಗೊಂಡು ಚುಚ್ಚುಬಿಟ್ಟೈತೆ ಹುಡುಗಿ. ಅಯ್ಯಯ್ಯೋ.
ಸಿಂಗಾರಮ್ಮ ತಮಾಸೆ ಮಾಡ್ಬೇಡಕನ್ ಸಿಂಗಾರಮ್ಮ, ನಮ್ಮ ಸಂಕ್ರಾಂತಿ ಗೊತ್ತಾಗ್ಬಿಟ್ರೆ ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಾಳೆ. ಆಕೆಗೆ ಅವ್ರ ಮಗ ಅಂದ್ರೆ ಜೀವ, ಇನ್ನ ಉಣ್ಣಕ್ ಬಂದಿಲ್ಲ ಅಂದ್ಬಿಟ್ಟು ಪರ್ದ ಆಡ್ತಿತ್ತು. ಆ ಅವಳಿಗೆ ಏನಾರ ವಿಚಾರ ಗೊತ್ತೈತಿ ಅಂದ್ರೆ ಸುಮ್ಮನೆ ಬಿಟ್ಟಳ. ಅಯ್ಯೋ ಏನೈತೆ ಹೇಳಕ್ಕ, ಹೇಳಕ್ಕ ನನ್ನ ಮೈದ್ನ, ಹೇಳಕ್ಕ ನನ್ನ ಮೈದ್ನ. ನೋಡ್ರಿ ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ನಿಂತವಳೆ. ಹಾಂ, ಅಯ್ಯೋನಿ ಅಯ್ಯೋನಿ ಬಾಂಡ್ಲಿ ನನ್ನ ಮಗನೇ, ನೀನು ಬಿಡಕ್ಕಿಲ್ಲ ನೀನು ಬಿಡಕ್ಕಿಲ್ಲ ಅಂತ ಹತ್ರಕ್ಕೆ ಬರ್ತಾನೆ. ಹಾಂ, ಮೈ ಕೈಯೆಲ್ಲ ಸೌರಕ್ಕೆ ಬರ್ತಾನೆ. ಇವನನ್ನು ಕೇಳ್ರಿ ಕೇಳ್ರಿ. ಏನೇ ಏನೇ ಮಾಡೋದೆಲ್ಲ ಮಾಡಿರೋದು, ಏನು ಮಾಡಿರೋದು? ನನ್ನ ಮೈದ್ನಂಗ ಚಾಕುನಿಂದ ಚುಚ್ಬಿಟ್ಟು, ನನ್ನ ಮಗ ನನ್ನ ಮೈದ್ನ ನೀನು ಕೆಡ್ಸಕ್ಕೆ ಬಂದ ಅಂದ್ಬಿಟ್ಟು ಚಾಕಿನಿಂದ ಚುಚ್ಚೇ ಬಿಟ್ಟು ಎಲ್ಲೇ. ಅಯ್ಯೋ ಮನೆಯಾಳಿ, ಅವನೇನೇ ಅಂತೇವನೇನೆ, ನಮ್ಮ ಸಿದ್ದಣ್ಣ ಅಂತೇವನೇನೆ, ನಮ್ಮ ಸಿದ್ಧ ಅಂತೇವನೇನೆ, ಚಾಕು ತಗೊಂಡು ಚುಚ್ಚಿದ್ದೆ ಅಂತಲ್ಲೇ. ಅಯ್ಯೋ ತೊಡಗಾಲಿ.
ನೋಡ್ದೇನೆ, ಇವಾಗ ಮಾತಾಡೋಣ ಇವಾಗ ಮಾತಾಡೋಣ ಅವಳ, ಇವಾಗ ಮಾತಾಡೋಣ ಆಕಿನ ಹತ್ರ ಹೋಗ್ತಾಳೆ. ಯಾಕೆ ಹೇಳು? ಚಾಕು ತಕ ಚುಚ್ಚಿರೋರು ನಾವು, ಗೊತ್ತೇ ಆಗಕ್ಕಿಲ್ಲ. ನೋಡ್ತೀರ ಹಂಗೆ ಇವತ್ತು ಒಂದು ಜೈಲಕ್ಕೆ ಹೋಗಿ ಅನುಭವಿಸ್ಬೇಕು ಅವಳು, ಇನ್ನೂ ಅನುಭವಿಸ್ಬೇಕು. ಅಯ್ಯೋ ಅಯ್ಯೋ, ನೀನೇನು ಹೇಳ್ತಿದ್ದೆ ಭದ್ರಣ್ಣ? ಅವನಿಗೆ ಕಾಪಾಡಕ್ ಬಂದಿದ್ದು ಅಂತ ಇವಳು ಓಡ್ ಬಂದ ನನಗದ ಹೇಳಿತ್ತು. ಹ್ಞೂ, ಅವನು ನಮ್ಮ ಚಿಕ್ಕಮ್ಮನ ಮಗ ಇದ್ದಾನಲ್ಲ ರಾಜ, ಅವನು ಒಂದನ್ನು ಬಿಡಕ್ಕಿಲ್ಲ ಅಂದ್ಬಿಟ್ಟು ನಿನ್ನ ಏನಾದರೂ ಮಾಡಿ ಕೆಡಿಸ್ತೀನಿ ಅನ್ಕ ಬಂದಂತೆ. ಅವಾಗ ಅವರೇ ಅಂತ ಸಿದ್ದಣ್ಣವ್ರೇ ಅಂತ ಇದು ಸಹಾಯ ಮಾಡಕ್ ಬಂದಿತ್ತು. ಆಮ್ಯಾಕೆ ಇವಳು ಓಡವ ಓಡವ ಅಂದ್ಬಿಟ್ಟು ಇವಳನ್ನ ಓಡಿಸಿದ್ರು ಅಂತಂದು ಮತ್ತೆ ನೋಡ್ದಣ ನೋಡ್ದಣ ತಾನು ಮಾಡ್ಬಿಟ್ಟು ಹೆಂಗೆ ಮಾಡ್ತಾವಳೆ. ಈಕಿನ ಕೆಡ್ಸಕ ಓಡ್ ಬಂದವನು ಸಿದ್ದಣ್ಣ. ಅದಕ್ಕೆ ಈಕಿ ನಾನು ನೀನು ಬಿಡಕ್ಕಿಲ್ಲ ಬಿಡಕ್ಕಿಲ್ಲ ಅಂದ್ಬಿಟ್ಟು ಅಲ್ಲೊಂದು ಚಾಕು ಇತ್ತು, ಚಾಕು ತಗೊಂಡು ಹೊಟ್ಟೆ ಯಾಕ ಬೀರೇ ಬಿಟ್ಲು. ಅಯ್ಯೋ, ನನ್ಗೆ ಹೊಟ್ಟೆ ಉರಿತೈತಿ. ಹ್ಞೂ, ಇವಳೇ ಮಾಡಿದ್ದು ಇವಳೇ ಮಾಡಿದ್ದು.
ಅಲ್ಲ ಕಣವ, ಗೌಡ್ರ ಮಕ್ಳು ಎದಕ್ ಮಾಡಕ್ ಹೋಯ್ತಾರೆ? ಆ ಸಾವುಕಾರ ಮಗ ಎದಕ್ ಮಾಡಕ್ ಹೋಗ್ತಾನೆ? ಅವ್ನಿಗೆ ಅಂತ ಹಣೆ ಬರೈತಿ. ನನ್ನ ಮೈದ ನಿನ್ನ ಮುಟ್ಟಕ್ ಬಂದ ಅನ್ಬಿಟ್ಟು ಹಿಂಗೆ ಮಾಡ್ಬಿಟ್ಟಲ್ಲವ. ನೀ ಮಂದಿ ಮನ್ಯಾಗ ಬಂದಿದ್ದಿದ್ದು ತಪ್ಪು ತಾನೆ? ಹಾಂ, ಮಂದಿ ಮನ್ಯಾಗ ಬಂದಿದ್ರೆ ಇರೋ ಆಸೆ ಆಗುತ್ತೆ ಅಂತ ಮುಟ್ತಾರೆ. ನಿನ್ನ ಗಂಡ ಮನ್ಯಾಗ ಇದ್ರೆ ಇವೆಲ್ಲ ಬರ್ತಿತ್ತ ನಿನ್ಗೆ? ಹಾಂ, ಮಗಿನ ಸಾಯ್ಸಕ್ ಹೋಗಿದ್ದೆ ಲೋಪರ್ ಮುಂಡೆ. ನೀನು ಸಾಯ್ಸೋದಲ್ದೆ ನನ್ನ ಮಗುನ್ನು ನನ್ನ ಮೈದನು ಸಾಯಿಸ್ಬಿಟ್ಟಲ್ಲವ. ನನ್ನ ಮಗನಿಗಿಂತ ಹೆಚ್ಚಾಗಿದ್ದ ಮನೆಯಾಗ ಅದ್ಗೆ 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 ಅಂತ ಜೀವಿಂತಿದ್ದ. ನನ್ನ ಮೈದ್ನ ಬೇಕು ನನಗೆ.
ಅಯ್ಯೋ ಭಾಗ್ಯಕ್ಕ, ನೀನು ಹೇಳ್ತಿರೋದಿಟ್ಟನ ಈ ಎಲ್ಲೈತೆ, ಎಲ್ಲಿ ಚುಚ್ಚೋಳ? ನಡೀರಿ ಫಸ್ಟ್ ಹೋಗಿ ನೋಡು ಮತ್ತೆ ಎಲ್ಲೈತೆ ಏನು ಅಂತೇಳಿ. ನಡೀರಿ ಮೊದ್ಲಮ್ಮ. ರೂಮಾಗ ಚುಚ್ಚೋಳೆ ಬಾರೋ ಶಂಕರು, ತೋರಿಸ್ತೀನಿ ಬಾ ನೀನು ನೆಂಟ್ರು ಅಂತೇಳು ಅಂತೇಳಿ. ಹ್ಞೂ, ಅಲ್ಲಿ ನೋಡಿದ್ರೆ ನಿಮ್ಮ ಅತ್ತಿಗೆ ಮಗುನ ಸಾಯ್ಸಕ್ ಹೋದ್ಲು, ಇಲ್ಲಿ ನೋಡಿದ್ರೆ ಇವ್ರಂದು ಇದು ಸಾಯಿಸ್ಬಿಟ್ಟವಳೆ. ಅಯ್ಯೋ ಭಗವಂತ, ಈ ಹೆಣ್ಮಗಿಗೆ ಯಾಕಪ್ಪ ಸಾಯಿಸೋ ಬುದ್ಧಿ ಕೊಟ್ಟೆ? ಬಾರಪ್ಪ ತೋರಿಸ್ತೀನಿ ಬಾ, ನೋಡುವಂತ ನೀನೇ ಬಾ.
ರೀ ರೀ, ಇಲ್ಲ ರೀ, ಸಿದ್ದಣ್ಣ ನನ್ನನ್ನು ಕಳ್ಸಿರೋದು. ನನ್ನ ದಿಟ ಹೇಳ್ತಾನೆ ಮಲೆ ಮದಪ್ಪನಿಗೂ ನಿಜ, ಅವರ ನನ್ನನ್ನು ಕಳ್ಸಿದ್ದು. ಹಾಂ ಹಾಂ, ನನ್ನ ಭಗವಂತನ ಮೇಲೆ ಹಣೆ ಇಟ್ಟು ಯಾವತ್ತೂ ಸುಳ್ಳು ಹೇಳಿಲ್ರಿ. ನಿಜವಾಗ್ಲೂ ಹೇಳಕತ್ತೇನ್ರಿ ನಾನು. ನಂಬ್ರಿ ನಂಬ್ರಿ ಪ್ಲೀಸ್ ರೀ. ನಿನ್ನ ಕಾಲಿಗೆ ಬೇಕಾದ್ರೆ ಹೇಳಿ ಬೀಳ್ತೀನಿ ರೀ. ನಾನಂತ ಕೆಲಸ ಮಾಡೋಳಲ್ಲ ರೀ. ನಾನು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಮಾಡಿದ್ಯಾ ಬಿಟ್ಟಿದ್ಯಾ ಅಂದ್ಬಿಟ್ಟು ನಿನಗೆ ನೀನೇ ಸರ್ಟಿಫಿಕೇಟ್ ತಗೊಳ್ಳೋದಲ್ಲ. ನೋಡಿ ನೋಡೋಣ ಫಸ್ಟು ಅವಣ್ಣಂಗೆ ಏನಾಗೈತೆ ಬಿಟ್ಟೈತೆ ಅಂತೇಳಿ. ಫಸ್ಟ್ ಹಾಸ್ಪಿಟ್ಲ್ ಕರ್ ಸೇರ್ಸುಮ ನಡೀರಿ. ಹ್ಞೂ, ಬದುಕೋರು ಸತ್ತವ್ರು 16 ನೋಡುವ ನಡಿ. ಒಬ್ರು ಪ್ರಾಣ ಎಂಟ್ಬಿಟ್ಟಲ್ಲೇ ತೊಡಗಲ್ಲಿ. ಹಾಂ, ಅಲ್ಲಿ ನೋಡಿದ್ರೆ ನಮ್ಮ ಅತ್ತಿಗೆ ಮಗಿನ ಸಾಯ್ಸಕ್ ಹೋದೆ. ಹಾಂ, ಇನ್ನ ಬಿಡ್ತೇರ ಕಸ್ಕೂಸ್ನ. ಇವತ್ತು ನೋಡಿದ್ರೆ ಮಂದಿನ ಮಕ್ಳು ಸಾಯಿಸಿದ್ಯಲ್ಲೇ, ಉದ್ಧಾರ ಐತಿಯ ನೀನು? ಹಾಂ, ನಿನ್ನ ಮಗು ನೀನೇ ಕೊಂದ್ಕಂಡೆ. ಎಲ್ಲ ನಿನ್ಗೆ ಪಾಪ ಪ್ರಜ್ಞೆ ಬಿಡಕ್ಕಿಲ್ಲ ಕಣೆ. ಹಾಂ, ಕಾಲಾಯ ತಸ್ಮೈ ನಮಃ. ನಿನ್ಗ ನಿನ್ನ ಪಾಪದ ದರ್ವಾಗೆ ಆಗುತ್ತೆ ನಡಿ, ನಿನ್ಗೈತಿ.
ರೀ ನನ್ನ ದಿಟ ಹೇಳಕತ್ತಾನೆ ರೀ, ನನ್ನ ಬೇಕಾದ್ರೆ ಜಗಳ ಮಾಡ್ತೀನಿ, ಆದ್ರೆ ಮಗಿನ ವಿಚಾರದಲ್ಲಿ ಸಾಯಿಸ್ಬೇಕು ಅನ್ಕೊಂಡಿದ್ದು ನಿಜ. ಆದ್ರೆ ನನ್ನ ದೀಟಲ್ಲಿ ಇಲ್ಲಿ ಸಾಯಿಸಿಲ್ರಿ. ಪಾಪ ಅಣ್ಣ ನನ್ನನ್ನು ಓಡು ಒಂದು ನಾನು ಯಾಕ್ರಿ ಸಾಯಿಸ್ಲಿ? ನನ್ನ ದಿಟ ಸಾಯಿಸಿಲ್ರಿ, ಸಾಯಿಸಿಲ್ರಿ. ನಡೀರಿ ಬೇಕಾದ್ರೆ ನೋಡೋಣ, ನಡೀರಿ ಮೊದಲು. ಅಯ್ಯೋ ನನ್ನ ಮಗನಿಗಿಂತ ಹೆಚ್ಚಾಗಿದ್ದು ನನ್ನ ಮೈದನ್ ಸಾಯಿಸ್ಬಿಟ್ಟಲ್ಲೇ ತೊಡಗಲಿ. ಉದ್ಧಾರ ಆಗಕ್ಕಿಲ್ವೇ, ಉದ್ಧಾರ ಆಗಕ್ಕಿಲ್ಲ. ನಿನ್ನ ಪಾಪ ನೀನು ಸುಮ್ಮನೆ ಬಿಡಕ್ಕಿಲ್ವೇ, ಹಾಳು ಮಾಡುತ್ತೆ ನೀನು ಹಂಗ ಇರು ತೊಡಗಲಿ. ನಡಿ ಕಂಪ್ಲೇಂಟ್ ಕೊಟ್ಟು ನೀನು ಫಸ್ಟ್ ಒಳಗೆ ಹಾಕಿಸ್ತೀನಿ. ಪೊಲೀಸರ್ಗೂ ಫೋನ್ ಹಚ್ಚಿ ಬಂದೀವಿ, ನಿನಗೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಬಾ ತೊಡಗಲ್ ಮುಂಡೆ. ನನ್ನ ಮೈದನ್ನೇ ಸಾಯಿಸ್ಬಿಟ್ಟಿದ್ಯಲ್ಲೇ. ಅಯ್ಯೋ ಭಗವಂತ, ಎಂತೆಂಥವ್ರಿಗೂ ಸಾವು ಬರುತ್ತೆ, ಎಂಥವ್ರಿಗೂ ಬರಲ್ವಲ್ಲಪ್ಪೋ. ನಾನು ದಿಟ ಮಾಡಿಲ್ಲ ಆಂಟಿ, ಭಾಗ್ಯ ಆಂಟಿ, ನಾನು ದಿಟ ಹೇಳಕತ್ತಾನೆ. ನಾನೊಬ್ರು ಸಾಯಿಸುವಷ್ಟು ಕ್ರೂರಿ ಅಲ್ಲ. ನನಗೆ ಇವಾಗ ನನ್ನ ತಪ್ಪು ಅರಿವು ಆಗ್ತಿದೆ. ನಾನು ಮಾಡಿಲ್ಲ ಆಂಟಿ, ನಾನು ಮಾಡಿಲ್ಲ. ನಿಮ್ಮ ತಮ್ಮ ಅಂತೀನಿ, ಈ ಥರ ಮಾತಾಡಬೇಡಿ. ತಪ್ಪು ಮಾಡಿದರೆ ಮಾಡಿದ್ದೀನಿ ಅಂತ ಹೇಳ್ತೀನಿ, ನಾನು ಮಾಡಿಲ್ಲ ಆಂಟಿ.
ಅಯ್ಯೋ ಭಗವಂತ, ಯಾವ ಥರ ಸುಳ್ಳು ಹೇಳ್ತಾಳೆ. ನಾನೇ ನನ್ನ ಕಣ್ಣಾರ ನೋಡಿದ್ದೀನಿ, ಈಗಿನೇ ಸು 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 ಚುಚ್ಚಿದ್ದು ನಾನೇ ನನ್ನ ಕಣ್ಣಾರ ನೋಡಿದ್ದೀನಿ. ಪೊಲೀಸ್ ಅದಕ್ಕೆ ಪೊಲೀಸರ್ಗೂ ನಾನು ಫೋನ್ ಹಚ್ಚಿನಿ, ಬರ್ತೀನಿ ಅಂದವ್ರೆ, ಗಂಗಾ ಮೇಡಮ್ ಬರ್ತೀನಿ ಅಂದ್ರೆ ಕಾದಿನೂರವ್ರಿಗೆ ನಿನಗೆ ಮಾಡ್ತಾರಿರು. ಹ್ಞೂ ನಿನ್ ಕೋಪೆಲ್ಲ ಅಡಗಿಸ್ತಾರೆ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋಕಿಲ್ಲ.
ಅಯ್ಯೋ ರೀ, ನನ್ನ ದಿಟ ಹೇಳಕತ್ತನ್ರಿ, ನಾನು ಮಾಡಿಲ್ರಿ, ಇಂಥ ಕೆಲಸ ಮಾಡಿಲ್ರಿ, ನನ್ನನ್ನು ನಂಬ್ರಿ, ನಾನು ಮಾಡಿಲ್ರಿ. ಯಾರೋ ಮಾಡಿರೋ ತಪ್ಪನ್ನ ನನ್ನ ಮೇಲೆ ತಕ್ತವ್ರೆ, ದಿಟ ಮಾಡಿಲ್ರಿ. ನಿಮ್ಮ ತಮ್ಮಯ್ಯ ಅಂತೀನಿ, ನನ್ನನ್ನು ನಂಬ್ರಿ ಪ್ಲೀಸ್ ರೀ, ಪ್ಲೀಸ್ ರೀ. ಅಯ್ಯೋ ನಿಮ್ಮಂಥವ್ರಿಗೆಲ್ಲ ಗಂಡ ಮಕ್ಕಳು ಎಂತಿ ಅಂತ ಸಂಸಾರ ಅಂತ ಅತ್ತೆ ಮಾವ ಅಂತ ಎದಕ್ಕೆ ಹೋಗ್ಬೇಕು? ನನ್ನ ಮೈದ್ನನ್ನ ಅತ್ತೆ ಮನೆಯಾಗ ಹೆಂಗ, ಮೈದ್ನನ ಮನೆ ಹೆಂಗ, ಹಾಂ ಗೊತ್ತಿದ್ರೆ ತಾನೇ. ಹಾಂ ಇರು ಅವ್ರ ಹೆಂಡ್ತಿನ ಇಲ್ಲ ಅವ್ರ ಮನೆಯಾಗ ಹೋಗಬಾರ್ದು, ನಾವು ಗಂಡನ ಹತ್ರನೇ ಬಾಳ್ವೆ ಮಾಡ್ಬೇಕು ಅಂತಿದ್ದಿದ್ರೆ ನಿನ್ಗಿಂತ ಪರಿಸ್ಥಿತಿ ಬರ್ತಿದ್ದಿಲ್ಲ. ನೋಡ್ದ ನನ್ನ ಮೈದ್ನ ಬರೀ ಬಂದು ಏನನ್ನ ಏನು ಬಿಟ್ನೋ ತೆಗೆದು ಚೂರಿ ತೆಗೆದು ಚುಚ್ಬಿಟ್ಟಿದ್ದಿಲ್ಲ. ನನ್ನ ಮಗ ನನ್ನ ಮೈದ್ನಂಗೆ ಹೆಂಗಾಯ್ತು? ಅಯ್ಯೋ ನನ್ನ ಮಗ ಹೋಗ್ಬಿಟ್ನಲ್ಲೋ, ಅಷ್ಟುದ್ದಿನ ಮಗ. ಅಯ್ಯೋ ಬಾಯ್ ತುಂಬ ಅತ್ತಿಗೆ ಅತ್ತಿಗೆ ನೀನು ನನ್ನ ತಾಯಿ ಅಂತಿತ್ತು, ಕಳಿಸ್ಬಿಟ್ಟಲ್ಲೇ. ಅಯ್ಯೋ ಫಸ್ಟು ನಡೀರಿ ಸಿಂಗರ ಮೊರೆ ನಡೀರಿ, ಹೋಗೋಣ ನೋಡೋಣ ಅಂತ ನಡೀರಿ. ನಾನು ದಿಟ ಹೇಳಕತ್ತನ್ರಿ, ನಾನು ಮಾಡಿಲ್ರಿ, ನನಗೂ ಇದಕ್ಕೂ ಸಂಬಂಧ ಇಲ್ರಿ, ಅರ್ಥ ಮಾಡ್ಕೊಳ್ರಿ. ಇದಕ್ಕೂ ನನಗೂ ಸಂಬಂಧ ಇಲ್ರಿ. ನಂಗೆ ಏನಾಗೈತೆ ಅಂತಲೇ ಗೊತ್ತಿಲ್ರಿ. ಅವರೇ ನನ್ನ ಹೋಗು ಅಂತಂದಿದ್ದು. ಹೋಗು ಅನ್ನೋದ್ರ ಬದಲು ಸುಮ್ಮನೆ ಸತ್ತೋಗ್ಬಿಟ್ಟಿದ್ರು ಜೀವನ ಸರಿ ಹೋಗ್ತಿತ್ತು. ನನಗೆ ಯಾಕಿಂತ ಪರಿಸ್ಥಿತಿ? ನಾನು ಮಾಡಿಲ್ರಿ, ನಾನು ಮಾಡಿಲ್ಲ.
ಪಶು ನಡೀರಿ. ಹಾಂ, ಅವರು ಬದುಕಿದ್ರ ಬೇಕಾದ್ರೆ ಹಾಸ್ಪಿಟ್ಲ್ ಸೇರ್ಸೋರಾಯ್ತು, ನಡೀರಿ. ಇಲ್ಲ ಮಾತಾಡ್ಕೊಂಡು ಸಮಯ ವೇಸ್ಟ್ ಮಾಡೋದ್ಕಿಂತ ನಡೀರಿ ನಡೀರಿ. ಪಟ ಪಟ ಪೊಲೀಸರು ಬರೋದ್ರೊಳಗೆ ಅವ್ರು ಏನಾರು ಉಸಿರಾಡ್ತಾವ್ರೆ ಅಂದ್ರೆ ಹಾಸ್ಪಿಟ್ಲ್ ಕರ ಸೇರ್ಸು ಅಂತ. ನಡೀರಿ ನಡೀರಿ ನಡೀರಿ.
ಏ ಪಾಪ ಅಳ್ಕೊಂಡಂಗೆ ಇರು, ನಗಕ್ ಹೋಗ್ಬೇಡ. ಹ್ಞೂ ಅಳ್ಕೊಂಡಂಗೆ ಇದ್ರೆ ಅನುಮಾನ ಬರಕಿಲ್ಲ, ಇನ್ನೇನು ಪೊಲೀಸ್ ಬಂದ್ಬಿಡ್ತಾರೆ, ಆಮ್ಯಾಗ ಎನ್ಕ್ವೈರಿ ಅದು ಇದು ಅಂತ ಮಾತಾಡ್ತಾರೆ. ಅಳ್ಕೊಂಡಂಗೆ ಇರು. ಹ್ಞೂ ನಕ್ಕಿಕ್ಕಿ ಅಂದ್ರೆ ಹೊಡೆದಾಗ್ಬಿಡ್ತೀನಿ ನೋಡು. ಸುಮ್ಕ ಅಳ್ಕೊಂಡಂಗೆ ಇರು. ಯಾರು ನೋಡ್ರದು ಅಂದ್ರೆ ನೀನೇ ಅಂತ ಹೇಳು, ನನ್ನನ್ನು ಹೇಳ್ಬೇಡ, ಸರಿ ಏನೋ? ಹೇಳ್ಕೊಟ್ಟಿದ್ದೆಲ್ಲ ನೆನಪಲ್ಲಿ ಇಟ್ಕೊ.
ಹ್ಞೂ ಸರಿ ಕಣೆ ಯವ್ವ, ನೀನು ಹೇಳ್ಕೊಟ್ಟಂಗೆ ಇರ್ತೀನಿ. ಒಟ್ನಾಗ ಇವತ್ತು ಒಂದು ಕತೆ ಅದೋ ಕತೆ. ನಾನು ಮದುವೆ ಆಗಂದ್ರೆ ಆಗಲ್ಲ ಅಂತಾಳೆ ಸೊಪ್ಪು ನಾತ್ಗತಿ. ನಾನು ಮಾತ್ರ ಇವತ್ತು ಅವಳನ್ನ ಸುಮ್ಮನೆ ಬಿಡಕ್ಕಿಲ್ಲ ಕಣವಾ, ಬಿಡಕ್ಕಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ, ಹೊಟ್ಟೆ ಹತ್ರ ಹೆಂಗೆ ಚುಚ್ಬಿಟ್ಟವಳು ನೋಡ್ರಿ. ಅಯ್ಯೋ ನನ್ನ ಮಗ ಹೋದ್ನಲ್ಲಪ್ಪ, ಇಷ್ಟು ದಿನ ಮಗ ಹೋದ್ನಲ್ಲಪ್ಪ ಭಗವಂತ. ಅಯ್ಯೋ ನೋಡೋ ಶಂಕರು, ನಿನ್ನೆಂಟ್ರಿ ಅಂತ ಕೆಲಸ ಮಾಡೋಳೆ ನೋಡು. ಅಯ್ಯಯ್ಯೋ, ಇಂಥ ಮನೆ ಆಳಿ ಬದುಕಿದ್ರೆಷ್ಟು ಸತ್ರೆಷ್ಟು. ಪೊಲೀಸ್ ಸ್ಟೇಷನ್ಗೆ ಹಾಕಿ ಕಲ್ ಶಿಕ್ಷೆ ಕೊಟ್ಬಿಟ್ರಪ್ಪ ಇಲ್ಲ ಹುಡುಗಿ. ನರ್ಕ ಅನ್ಭವಿಸ್ಬೇಕು ನನ್ನ ಮೈದ್ನ, ಏನು ಅನ್ಭವಿಸೋನೆ ಅವ್ನು ನರ್ಕ ಅನ್ಭವಿಸ್ಬೇಕು ಇವಳು.
ಸಮಾಧಾನ ಮಾಡ್ಕೊಳ್ಳಿ ಆಂಟಿ, ಸಮಾಧಾನ ಮಾಡ್ಕೊಳ್ಳಿ. ಎಲ್ಲ ಒಂದೋನೇ ಮಾಡಿದ್ದು. ಹ್ಞೂ ತೆಗ್ದು ಚೂರಿ ತೆಗ್ದು ಚುಚ್ಚಾಬಿಟ್ಲು, ನನ್ನ ಕಣ್ಣೆದುರುಗ ಚುಚ್ಚಿದ್ಲು. ನಾನು ಉಳ್ಸ್ಕೊಳಕ್ಕೆ ಅಷ್ಟೆಲ್ಲ ಪ್ರಯತ್ನ ಪಟ್ಟೆ. ಅಯ್ಯೋ ಅಣ್ಣ ಇರೋಣ ಇರೋಣ ಅಂತೇಳಿ ಪೊಲೀಸರಿಗೆಲ್ಲ ಫೋನ್ ಹಾಕ್ತೆ, ಇನ್ನೂ ಬಂದಿಲ್ಲ ನೋಡ್ರಿ. ಹಾಕಿನ ಚುಚ್ಬಿಟ್ಟು ಓಡೋಗ್ಬಿಟ್ಟವಳು ಇಲ್ಗೋ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮೈದ್ನ ಎದ್ದೇಳೋ, ಅವ್ವ ಅಂತಿದ್ದಲ್ಲ ಬಾಯಿ ತುಂಬ, ಎದ್ದೇಳೋ ಮಗನೇ. ಅಯ್ಯೋ ನೀನ್ ನಮ್ಮ ತಾಯಿ ಅಂತಿದ್ದಲ್ಲೋ, ಎದ್ದೇಳೋ. ಅಯ್ಯಯ್ಯೋ ಭಗವಂತ, ಎದ್ದೇಳೋ. ಅಯ್ಯೋ ಏನಾಯ್ತೋ ನಿನ್ಗ? ಅಯ್ಯೋ ನನ್ನ ಮಗನೇ.
ಏ ಭಾಗ್ಯ ಭಾಗ್ಯ, ಹಂಗೆಲ್ಲ ಮುಟ್ಟಬಾರ್ದು ಬಾ ಈ ಕಡೆಕ. ಅವ್ರು ಪೊಲೀಸರು ಬರೋವರೆಗೂ ಮುಟ್ಬೇಡವ. ಹ್ಞೂ, ಯಾರು ಮಾಡೋರು ಅವ್ರನ್ನ ಮಾತ್ರ ಕರ್ಮ, ಸುಮ್ಮನೆ ಬಿಡಕ್ಕಿಲ್ಲ. ಮಗಿನೂ ಸಾಯ್ಸಕ್ ಹೋದ್ಲು, ಇವತ್ತು ನೋಡಿದ್ರೆ ನನ್ನ ತಮ್ಮನ ಸಾಯ್ಸೇ ಬಿಟ್ಲಲ್ಲಪ್ಪ ಊರಾಗ. ಅಯ್ಯೋ, ನಮ್ಮ ಅವಂಗೇನಪ್ಪ ಉತ್ತರ ಕೊಡೋದು? ಅಯ್ಯೋ, ನಮ್ಮ ಸಂಕ್ರು ಗೊತ್ತಾನೆ ಅಂದ್ಬಿಟ್ಟು, ಹಾಂ, ಇವತ್ತು ಅವನು ಹೋಳ್ಗೆ ಕೇಳಿ ಹೋಗೋನೆ ಅಂದ್ಬಿಟ್ಟು ಹೋಳ್ಗೆ ಮಾಡಿಟ್ಟವಳೆ ನಮ್ಮ ಅವ್ವೋ. ಅಯ್ಯೋ, ಏನು ಅನ್ಬೇಕು, ಏನು ಬಿಡ್ಬೇಕು? ಅಯ್ಯೋ ಅಯ್ಯೋ, ನಮ್ಮ ಸಿದ್ದು ಬರ್ತಾನೆ ಅಂದ್ಬಿಟ್ಟು ನಮ್ಮ ಸಂಕ್ರವ ಮಾಡಿಟ್ಟವಳೆ. ಅಯ್ಯೋ ಸಿದ್ದು, ಸಿದ್ದು, ಎದ್ದೇಳಲ್ಲ, ನಿಮ್ಮ ಅಣ್ಣ ಬಂದಿವ್ನೇ, ಎದ್ದೇಳಲ್ಲ ಅಣ್ಣ, ಕುಡಿಯೋದು ಬಿಟ್ಬಿಡೋಣ, ನಾನು ನೀನು ನೋಡ್ಕೊಂತೀನಿ ಅಂತಿದ್ದಲ್ಲ, ಎದ್ದೇಳು.
ನಿನ್ನನ್ನು ಮಾತ್ರ ನಾನು ಶಾಪ ಸುಮ್ಮನೆ ಬಿಡಕ್ಕಿಲ್ಲ ಕಣೆ, ಹಾಳಾಗೋಗ್ತೀಯ ತೊಡಗಾಲಿ, ಹಾಳಾಗೋಗ್ತೀಯ ನೋಡು. ನನ್ನ ಮೈದನ ಯಾವ ಥರ ಮಾಡಿ ಮಡಗಿದ್ಯಾ? ನನ್ನ ಅವ್ವ ಅವ್ವ ಅಂತ ಬಾಯಿ ತುಂಬ ಕರಿತಿದ್ದ ಹುಡುಗನ್ನ ಇವತ್ತು ಎದೆಳ್ದರ ಥರ ಮಾಡ್ಬಿಟ್ಟಿದ್ಯಲ್ಲೇ. ಅಯ್ಯೋ ಅಯ್ಯೋ ಸಿದ್ದು, ಸಿದ್ದಣೋ, ಎದಳಣೋ, ಅಯ್ಯೋ ಬಂಗಾರಿ, ಅಯ್ಯೋ ನನ್ನ ಮೈದನ ಎದಳಪ್ಪೋ, ಅಯ್ಯೋ ಅತ್ಗೆ, ಅಯ್ಯೋ ಅತ್ಗೆ, ನಾನು ನಿನ್ನ ನೋಡ್ಕೊಂತೀನಿ ಕಣತ್ಗೆ, ಕೊಲಿಯಕ್ಕೆ ಹೋಗ್ಬೇಡ ಅಂತಿದ್ದಲ್ಲ, ಎದ್ದೇಳಪ್ಪೋ.
ಅಲ್ಲಿ ನೋಡಿದ್ರೆ ನಮ್ಮ ಅದಕ್ಕೆ ಪಾಪ ಸಾಯ್ಸಕ್ದೆ ಹೋದೆ, ಇವಾಗ ನೋಡಿದ್ರೆ ಹಾಂ ಸಿದ್ದಣ್ಣನೇ ಹಿಂಗೆ ಸಾಯಿಸ್ಬಿಟ್ಟಿದ್ದಿಲ್ಲ ತೊಡಗಾಲಿ. ಉದ್ಧಾರ ಆಗಲ್ವೇ? ಉದ್ಧಾರ ಆಗಕ್ಕಿಲ್ಲ. ಭಗವಂತ ನಿನ್ನ ಕರ್ಮನ ಸುಮ್ಮನೆ ಬಿಡಕ್ಕಿಲ್ಲ. ಥು, ದೇವರು ನಿನ್ನನ್ನು ಸುಮ್ಮನೆ ಬಿಡೋದು. ಕರ್ಕೋಗಿ ಜೈಲಾಕ ಹಾಕಿ ರುಬ್ಬಿಸಿ. ಹ್ಞೂ, ನಾನು ಎಲ್ಲ ನಮ್ಮ ಅತ್ತೆಗೆಲ್ಲ ಹೇಳ್ಬ ಕರ್ಕೊಂಬರ್ತೀನಿ. ಪಾಪ, ಅಯ್ಯೋ ಸಂಕ್ರಜ್ಜಿ ಏನೋ ಹೊಟ್ಟೋರ್ಕಂತಾಳೋ ಏನೋ. ನಿಧಾನಕ್ಕೆ ಇಲ್ಲಿಗೆ ಕರ್ಕೊಂಬರ್ಲ, ಅಲ್ಲಿಗೆ ಎತ್ಕೊಂಡಮ್ಮ.
ಬೇಡ್ರಪ್ಪ ಬೇಡ, ನಿಮ್ಮಂತವ್ರು ನನ್ನ ಮೈದನ್ ಮುಟ್ಬೇಡ್ರಿ, ಮುಟ್ಬೇಡ್ರಿ. ನಾನು ಕರ್ಕೊಂಡು ಹೋಗ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ. ಹಾಂ, ಲಕ್ಷ್ಮಿ ಹೊಟ್ಟೆವಾಗ ಏನು ಉಟ್ಬಿಟ್ಟವ ನಮ್ಮ ಅವ್ವ ತಾಯಿ ನೀನು. ಹಾಂ, ನಿಮ್ಮವ್ವ ನೋಡಿದ್ರೆ ಊರಾಗೆಲ್ಲ ಒಳ್ಳೇದು ಮಾಡ್ಕೊಂಬತ್ತಾಳ, ನಿನ್ನಂತ ಲೌಡಿ ಮುಂಡೆ ಇರಬಾರ್ದು, ಇಲ್ಲ ರೋಗ ಸತ್ತ ಬಿಡತ್ತಾಗ, ಬೇಕೇ ಆಗಿಲ್ಲ. ನನ್ನ ಮೈದನ್ನ ಕೊಂದ್ಬಿಟ್ಟಲ್ಲ ನೀನು, ಆ ಭಗವಂತ ನೀನು ಸುಮ್ಮನೆ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ.
ನೋಡೆ ನೋಡೆ ಪಾಪ ಕೇಳಿ, ನಿನ್ನಿಂದಾಗಿ ನಾವು ಅನ್ಸ್ಕೊಬೇಕು, ನಮ್ಮ ಅತ್ತೆನೂ ಅನ್ಸ್ಕೊಬೇಕು. ಒಳ್ಳೆಯವಳು ಅಂತಾರೆ ಮತ್ತೆ ಊರಾಗ ಇಡೀ ಊರಾಗ ಹೇಳ್ಕೊಂಬಂದಿದ್ಲು. ಹಾಂ, ಅವಳು ಥರ ಹಂಗಿತ್ತು. ಹ್ಞೂ, ಲಕ್ಷ್ಮಿ ಒಳ್ಳೆಯವಳು, ಲಕ್ಷ್ಮಿ ಒಳ್ಳೆಯವಳು ಅಂತೇಳಿ ಅವಳ ಮಗ್ಲಾಗಿತ್ಕೊಂಡು ಎಂಥ ಮನೆ ಅವಳ ಕೆಲಸ ಮಾಡ್ಬಿಟ್ಟೆ. ಅಯ್ಯೋ ನಮ್ಮವ್ವ ತಾಯಿ, ಹಾಂ, ಮನೆಯಾಗ ಕಂಡನ ಹತ್ರ ಕೇಳಿ ಇರ್ತೀಯ ಅಂದ್ಬಿಟ್ಟು ನಾವು ನಾಟಕ ಮಾಡಿದ್ರೆ ಬತ್ತಾಳ ಬಿಡ್ತಾಳ ಅನ್ಕೊಂಡು ನಾವು ಅಷ್ಟು ಹೋಗಾರ್ದ್ವಲ್ಲಿ. ಹಾಂ, ಗಂಡ ಮನೆ ಯಾಕೆ ಇದ್ಬಿಟ್ಟಿದ್ರೆ ನಿಂಗೆ ಇಂಥ ಪರಿಸ್ಥಿತಿನೇ ಇರ್ತಿದ್ವಲ್ಲೇ ತೊಡಗಾಲಿ. ಮಂದಿ ಮನೆ ಯಾಕೆ ಬಂದು, ಹಾಂ, ಅದು ಮಂದಿ ಮಕ್ಳನ್ನ ಚುಚ್ಚು ಮಡಗಿ ಎಲ್ಲ ನೀನು ಉದ್ಧಾರ ಆಗಕ್ಕಿಲ್ಲ ಕಣೆ, ಉದ್ಧಾರ ಆಗಕ್ಕಿಲ್ಲ. ತನ್ನ ಮಗನೇ ಕಳ್ಕೊಂಡವಳು ನೀನು, ಮಂದಿ ಮಕ್ಳಿಗೆ ಯಾವುದೇ ನೆನಪು ನಿನಗೆ?
ಅಣೋ ಸಿದ್ದಣ್ಣ, ಎದಳಣ ಮ್ಯಾಕ, ಅದು ಕಣ ಹಿಂಗಾಡ್ತಿದ್ದಿ? ಅಣೋ ಅಣೋ, ನಾನು ಚುಚ್ಚಿಲ್ಲ ಅಂತ ಹೇಳಕ್ಕಾರು ಎದಳಣ. ಅಣೋ ಅಣೋ, ನಾನು ಮಾಡಿಲ್ಲ ಕಣಕ್ಕ ದೀಟ ಹೇಳಕತ್ತಾನೆ ಆ ಅಣ್ಣನಿಯೇ. ನಮ್ಮ ಮಾವ ನನ್ನನ್ನು ಮುಟ್ಟಕ್ಕೆ ಬಂದ ಆವಾಗ ಅವನಿಗೆ ಹಿಡ್ಕೊಂಡು ಹೋಗು ಅಂತಂದಿದ್ದು, ಇಷ್ಟೆಲ್ಲ ಒಳ್ಳೇದು ಮಾಡ್ಬಿಟ್ಟೆ ಯಾಕಣ ನೀನು ಹಿಂಗಾಗ್ಬಿಟ್ಟೆ? ಹಾಂ, ಸುಮ್ಮನೆ ಹೋಗೇ ಬಿಡ್ತಿದ್ದ ನಾನುವೇ. ಅಯ್ಯೋ ಅಣೋ ಅಣೋ, ಎದಳಣ ಮ್ಯಾಕ.
ಎದ್ದೇಳು ಮ್ಯಾಕ, ಎದ್ದೇಳು ಮ್ಯಾಕ, ನನ್ನ ತಮ್ಮನ ಮುಟ್ಬೇಡ, ಕೈ ಮುರಿದ್ಬಿಡ್ತೀನಿ, ಎದ್ದೇಳು ಮ್ಯಾಕ. ಯಾವುದೇ ಕಾರಣಕ್ಕೂ ನನ್ನ ತಮ್ಮನ ಮುಟ್ಬೇಡ, ಮುಟ್ಬೇಡ. ಹಾಂ, ಒಳ್ಳೇದು ಮಾಡಿದ್ರ ನನ್ನ ತಮ್ಮನ್ನ ಇಲ್ಲೇ ಕರ್ಕೊಂಡು ಹೋಗ್ತಿದ್ದೆ. ನೀನು ನನ್ನ ತಮ್ಮನ ಚುಚ್ಚ ಹೋಗಿದ್ದಿ, ಆದ್ರೆ ನಿನ್ನ ಗಂಡನ ಹತ್ರ ಹೋಗಿ ಸುಳ್ಳು ಹೇಳಿದಿ. ನೀನು ಮಾತ್ರ ಸುಮ್ಮನೆ ಬಿಡೋಕಿಲ್ಲ. ಪೆಸ್ ಬರ್ಲಿ ಪೊಲೀಸರು, ಎಳ್ಕೊಂಡು ಹೋಗ್ಲಿ ನಿನ್ನ. ಬೀದಿ ಯಾಕ ನಡು ಬೀದಿಯಾಗ ಎಳ್ಕೊಂಡು ಹೋಗ್ಬೇಕು ಲೌಡಿ ನಿನ್ನ. ಹಾಂ, ಮೊದಲು ನೋಡಿದ್ರೆ ನಿನ್ನ ಮಗಿನ ಕೊಂದ್ಕಂದೆ, ಯಾವ ಮ್ಯಾಗ ನೋಡಿದ್ರೆ ನಿಮ್ಮ ಅತ್ತಿಗೆ ಪಾಪ ಕೊಂದಕ್ಕೆ ಹೋದೆ, ಇವಾಗ ನೋಡಿದ್ರೆ ನನ್ನ ತಮ್ಮನ ಸಾಯಿಸ್ಬಿಟ್ಟಿದ್ದೆಲ್ಲ, ಉದ್ಧಾರ ಆಗಕ್ಕಿಲ್ಲ, ನನ್ನ ಸಾಪ ನಿನ್ ತಡ್ತಾ ಬಿಡಕ್ಕಿಲ್ಲ. ಸಂಕ್ರು, ಹೇಳ್ಕೊಂಡು ಹೋಗು, ಹೇಳ್ಕೊಂಡು ಹೋಗು, ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡು ಹೋಗಿ. ನೀನು ಬಿಡ್ತೀಯಾ ಇಲ್ಲ ನಾನೇ ಥರ ಥರ ಹೇಳ್ಕೊಂಡು ಹೋಗ್ಬಿಡ್ಲ? ನನಗೆ ಅಷ್ಟು ಕೋಪ ಬರ್ತೈತೆ ಸಂಕ್ರು, ಹೇಳ್ಕೊಂಡು ಹೋಗ್ಬಿಡವಳ. ನನ್ನ ತಮ್ಮನ ಹತ್ರ ಇರಿಸ್ಬೇಡ, ಹೇಳ್ಕೊಂಡು ಹೋಗು.
ಅಯ್ಯೋ ಭಗವಂತ, ಇದೆಂಥ ಪರಿಸ್ಥಿತಿನಪ್ಪ? ಈ ವಣನ್ನೇ ನಾನು ಹೋಗು ಅಂತ ಕಳಿಸ್ತಾನು. ಹಾಂ, ನಾನು ಒಂದು ಮಗುನ ಸಾಯಿಸಿ ನನ್ನ ಮಗುನ ಸಾಯಿಸ್ಕೊಂಡು ಮತ್ತೊಬ್ರು ಮಗುನ ಸಾಯ್ಸಕ್ಕೆ ಹೋಗಿದ್ಕ ನಂಗೆ ಎಂಥ ಪರಿಸ್ಥಿತಿ ಬಂತು. ಮಂದಿ ಆದರೂ ನನ್ನ ನಂಬಕ್ಕಿಲ್ಲ. ಇವಣ ನನ್ನ ಯಾಕಾರ ಹೋಗು ಅಂತನ್ನೋ, ಅಯ್ಯೋ ಹೋಗ ಜೀವ ಹೋಯ್ತಿತ್ತೇನೋ. ಹಾಂ, ಅವನೇನಾರು ಕೆಡ್ಸಿದ್ರೆ ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತಿದ್ದೆ. ಹೋಗ್ಬಿಟ್ಟಿದ್ರೆ ನನ್ನ ಜೀವ ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ. ಅಯ್ಯೋ ಭಗವಂತ, ಅಯ್ಯೋ ಅವಣ್ಣಂಗೆ ಏನಾಯ್ತಪ್ಪ ಇಂಥ ಪರಿಸ್ಥಿತಿ? ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.